ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೆ ಮೂರು ದಿವಸಗಳ ಕಾಲ ಬೀದರ್ ನಗರದ ವಾಸು ಆಸ್ಪತ್ರೆಯಲ್ಲಿ ಸೀಳು ತುಟಿ ಹಾಗೂ ಅಂಗುಳಿನ ಉಚಿತ ಶಸ್ತ್ರಚಿಕಿತ್ಸೆಯ ಶಿಬಿರಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ದೊರಕಿತು. ವಾಸು ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಸಂತೋಷ್ ರೇಜಂತಲ್ ಹಾಗೂ ಡಾಕ್ಟರ್ ನೀತಾ ಅವರು ಮಾತನಾಡಿ, ಎರಡನೇ ಬಾರಿ ಮಿಷನ್ ಸ್ಮೈಲ್ ಅವರ ಸಹಭಾಗಿತ್ವದಲ್ಲಿ ಸೀಳು ತುಟಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಮಿಷನ್ ಸ್ಮೈಲ್ನವರು ಹೊರಗಿನಿಂದ ನುರಿತ ವೈದ್ಯರನ್ನ ಕರೆಯಿಸಿ ಸೀಳು ತುಟಿ ಚಿಕಿತ್ಸೆಯನ್ನು ನೀಡ್ತಾ ಇದ್ರೆ ಅದಕ್ಕೆ ಬೇಕಾದ ಹಣದ ಖರ್ಚು ವೆಚ್ಚಗಳನ್ನ, ಮೆಡಿಸಿನ್ ವ್ಯವಸ್ಥೆಗಳನ್ನ ಮುತ್ತೂಟ್ ಫೈನಾನ್ಸ್ನವರು ನೋಡಿಕೊಳ್ತಾ ಇದ್ದಾರೆ. ಹಾಗೂ ನಮ್ಮ ವಾಸು ಹಂಡ್ರೆಡ್ ಬೆಡ್ ಆಸ್ಪತ್ರೆಯಲ್ಲಿ ಅವರಿಗೆ ಪೇಷಂಟ್ಗಳಿಗಾಗಿ ಬೆಡ್, ಸರ್ಜರಿಗೆ ಬೇಕಾದ ಎಲ್ಲ ರೀತಿಯ ಒಂದು ಅನುಕೂಲತೆಯನ್ನ ಮಾಡಿಕೊಡಲಾಗ್ತಾ ಇದೆ ಎಂದು ತಿಳಿಸಿದರು. ಇದೊಂದು ರೀತಿಯಲ್ಲಿ ಚಾರಿಟಿ ಕೆಲಸ ಆಗಿದೆ. ನಿರೀಕ್ಷೆಗೂ ಮೀರಿ ಪೇಷಂಟ್ಸ್ಗಳು ಬರ್ತಾ ಇದ್ದಾರೆ. ಕೆಲವರಿಗೆ ಈ ರೀತಿಯ ಚಿಕಿತ್ಸೆಯ ಬಗ್ಗೆಯೂ ಕೂಡ ಮಾಹಿತಿ ಇರಲಿಲ್ಲ, ಗೊತ್ತಿರಲಿಲ್ಲ. ಅಂತಹ ಎಲ್ಲಾ ಪೇಷಂಟ್ಸ್ಗಳು ಕೂಡ ಇದರ ಸದುಪಯೋಗವನ್ನ ಬಂದು ಇವತ್ತು ಪಡೆದುಕೊಳ್ತಾ ಇದ್ದಾರೆ. ಇದೊಂದು ರೀತಿಯಲ್ಲಿ ದೇವರ ಕೆಲಸ ಎಂದು ನಾವು ಭಾವಿಸ್ತಾ ಇದ್ದೇವೆ ಎಂದು ತಿಳಿಸಿದರು. ಇದೇ ರೀತಿ ಒಂದು ವೇಳೆ ಸಹಕಾರವಿದ್ದಲ್ಲಿ ಮುಂಬರುವ ದಿನಮಾನಗಳಲ್ಲಿ ಸೀಳು ತುಟಿಗೆ ಚಿಕಿತ್ಸೆ ನೀಡುವ ಸೆಂಟರ್ ಒಂದನ್ನ ಬೀದರ್ನಲ್ಲಿಯೇ ಆರಂಭ ಮಾಡಲಾಗುವುದು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಮುತ್ತೂಟ್ ಪಪ್ಚನ್ ಗ್ರೂಪ್ನ ಮಿಷನ್ ಸ್ಮೈಲ್ ಹಾಗೂ ವಾಸು ಆಸ್ಪತ್ರೆ ಸಹಭಾಗಿತ್ವದಲ್ಲಿ ಕಳೆದ ಬಾರಿ ಒಟ್ಟು ಅರವತ್ತೆರಡು ಸೀಳು ತುಟಿಯ ಶಸ್ತ್ರಚಿಕಿತ್ಸೆಗಳನ್ನು ಮಾಡಲಾಗಿದೆ. ಈ ಬಾರಿಯೂ ಕೂಡ ಪ್ರತಿದಿನ ಕನಿಷ್ಠ ಇಪ್ಪತ್ತು ಶಸ್ತ್ರಚಿಕಿತ್ಸೆ ಮಾಡುವ ಗುರಿ ಹೊಂದಲಾಗಿತ್ತು. ಆದರೆ ನೂರಕ್ಕೂ ಅಧಿಕ ಜನರು ಆ, ಒಂದು ಶಸ್ತ್ರಚಿಕಿತ್ಸೆಗಾಗಿ ತಮ್ಮ ಹೆಸರನ್ನು ನೋಂದಣಿ ಮಾಡಿದ್ದಾರೆ. ಜಿಲ್ಲೆಯ ಜನತೆಗೆ ಇದೊಂದು ಉತ್ತಮ ಅವಕಾಶ ಆಗಿದೆ. ಜೀವನ ಬದಲಾವಣೆಯ ಕ್ಷಣ ಕೂಡ ಆಗಿದೆ. ಮೂರು ವರ್ಷದಿಂದ ಅರವತ್ತು ವರ್ಷದವರೆಗಿನವರು ಕೂಡ ಇದರ ಒಂದು ಸದುಪಯೋಗ ಪಡೆದುಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು. ಆಗ ಖ್ಯಾತ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಕಪಿಲ ಪಾಟೀಲ್ ಅವರು ಮಾತನಾಡಿ, ಜನ್ಮ ದಿನದಿಂದಲೇ ಈ ರೀತಿಯ ಸೀಳು ತುಟಿಯ ಸಮಸ್ಯೆಗಳು ಸಹಜವಾಗಿ ಜನರಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದೊಂದು ಶಾಪ ಎಂದುಕೊಳ್ಳದೆ ವರವೆಂದು ಭಾವಿಸಿ ಜೀವನ ಉಜ್ವಲಗೊಳಿಸಿಕೊಳ್ಳಲು ಇದೊಂದು ಸದಾವಕಾಶ ಒದಗಿ ಬಂದಿದೆ. ಆರೋಗ್ಯಯುತ ಸಮಾಜ ನಿರ್ಮಾಣವೇ ನಮ್ಮ ಮೂಲ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ವಾಸು ಆಸ್ಪತ್ರೆ ಇಂತಹ ಒಂದು ಸೇವೆಗೆ ಕೈಜೋಡಿಸಿದ್ದು ಶ್ಲಾಘನೀಯಕರ ಸಂಗತಿಯಾಗಿದೆ ಎಂದರು. ಅಲ್ಲದೆ ರೋಗಿಗಳಿಗೆ ವಾಸು ಆಸ್ಪತ್ರೆಯಲ್ಲಿ ಉಚಿತ ಶಸ್ತ್ರಚಿಕಿತ್ಸೆ, ಪ್ರಯಾಣ ವೆಚ್ಚ, ಲ್ಯಾಬ್ ಪರೀಕ್ಷೆಯ ಔಷಧಿಗಳು, ದಿನಕ್ಕೆ ಎರಡು ಬಾರಿ ಊಟದ ವ್ಯವಸ್ಥೆ ಕೂಡ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಮಿಷನ್ ಸ್ಮೈಲ್ನ ಪ್ರಮುಖರಾದ ದಿಲೀಪ್ ಪಾಂಡೆ ಅವರು ಮಾತನಾಡಿ ಅವರ ಕೆಲಸ ಕಾರ್ಯ ಹಾಗೂ ಸಹಭಾಗಿತ್ವದ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದರು. ಇದು ಕೇವಲ ನಾವು ಒಬ್ಬರು ಮಾಡುವುದರಿಂದ ಆಗುವ ಕೆಲಸವಲ್ಲ. ಮುತ್ತೂಟ್ ಹಾಗೂ ವಾಸು ಆಸ್ಪತ್ರೆಯಂತಹ ಪಾರ್ಟ್ನರ್ಶಿಪ್ಗಳ ವಾಲಂಟಿಯರ್ಸ್ಗಳ ಸಹಕಾರದಿಂದ ಇವತ್ತು ಈ ಒಂದು ಚಿಕಿತ್ಸೆನ ಯಶಸ್ವಿಯುತವಾಗಿ ಸರ್ಜರಿಯನ್ನು ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಒಂದು ಸೀಳು ತುಟಿಯ ಸರ್ಜರಿಗೆ ಒಂದರಿಂದ ಎರಡೂವರೆ ಲಕ್ಷದವರೆಗಿನ ಖರ್ಚು ವೆಚ್ಚ ಭರಿಸಬೇಕಾಗುತ್ತದೆ. ಆದರೆ ಇವತ್ತಿನ ಈ ಒಂದು ಮಿಷನ್ ಸ್ಮೈಲ್ನ ಮುತ್ತೂಟ್ ಹಾಗೂ ವಾಸು ಆಸ್ಪತ್ರೆ ಸಹಭಾಗಿತ್ವದಲ್ಲಿ ಮಾಡಿದ ಸೀಳು ತುಟಿ ಚಿಕಿತ್ಸೆ ಉಚಿತವಾಗಿ ಮಾಡಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವುದಾಗಿ ತಿಳಿಸಿದರು. ಮುತ್ತೂಟ್ ಫಿನ್ಕಾರ್ಪ್ ವಲಯ ಮುಖ್ಯಸ್ಥರಾದ ಬಿಸ್ಟ್ ಬಿಕಾಶ್ ಮೊಹತೋ, ಮುತ್ತೂಟ್ ಫಿನ್ಕಾರ್ಪ್ ಸಹಾಯಕ ವ್ಯವಸ್ಥಾಪಕ ಶಮೀರ್ ಬೊಂಬಿಕ್, ವಿಭಾಗೀಯ ವ್ಯವಸ್ಥಾಪಕ ಮಾಣಿಕರೆಡ್ಡಿ, ಪ್ರಮುಖರಾದ ಬಂಡೆಪ್ಪ ಪಾಟೀಲ್, ರೋಟರಿ ಕ್ಲಬ್ ಅಧ್ಯಕ್ಷ ಶಿವಕುಮಾರ್ ಪಾಖಲ್, ಮೊಹಮ್ಮದ್ ಯಾಸೀನ್, ಪ್ರವೀಣ್ ಪಾಟೀಲ್, ಸಂತೋಷ್ ಬಿಡ್ಕರ್ ಸೇರಿದಂತೆ ಮುತ್ತೂಟ್ ಫೈನಾನ್ಸ್ನ ಸಿಬ್ಬಂದಿ ವರ್ಗದವರು ಹಾಗೂ ವಾಸು ಆಸ್ಪತ್ರೆಯ ವೈದ್ಯಕೀಯ ಸಿಬ್ಬಂದಿ ವರ್ಗದವರು ಹಾಗೂ ಮಿಷನ್ ಸ್ಮೈಲ್ನ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಡಾಕ್ಟರ್ ಸಂತೋಷ್ ಅಂತಲ್ಲಿದ್ದೀನಿ ನಾನು. ನಾನು laparoscopic surgeon, owner of Vasu Hospital, Bidar ಅಂತ ಇದ್ದೀನಿ. ಇದು ಕ್ಲೆಫ್ಟ್ ಲಿಪ್ ಕ್ಲೆಫ್ಟ್ ಪ್ಯಾಲೆಟ್ surgery. ಇದು ಸೆಕೆಂಡ್ ಟೈಮ್ ನಾವು ಮಿಷನ್ ಸ್ಮೈಲ್ ಹೆಲ್ಪ್ ಮತ್ತು ಮುತ್ತೂಟ್ ಕಾ ಫೌಂಡೇಶನ್ಲಿಂತ ಹೆಲ್ಪ್ ತೊಗೊಂಡು, ನಮ್ಮದು ಸೆಟಪ್ ಏನು ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಇದೆ, ಫ್ರೀ ಆಫ್ ಸರ್ವಿಸ್ ಪ್ರೊವೈಡ್ಸ್ ಮಾಡೋ ಸಲಾಗ. And even with this Smile, Mission ಸ್ಮೈಲ್ದವ್ರು ಏನಿದ್ದಾರೆ, they are providing the doctors who can operate the cases, and along with that the finance part for the patients to be operated. ಏನೇನು ಮೆಡಿಕೇಶನ್ಸ್ ಬೇಕು, ಅದಕ್ಕೆ ಏನೇನು ಸುವಿಧಾ ಬೇಕು, ಅದು ಮುತ್ತೂಟ್ ಫೌಂಡೇಶನ್ ಪ್ರೊವೈಡ್ ಮಾಡ್ತಾ ಇದೆ. ಆ್ಯಂಡ್ ನಮ್ದು ಹಾಸ್ಪಿಟಲ್ನಿಂದ ನಾವು ಬೆಡ್ಸು, ಪೇಷಂಟ್ಗೆ ಆಪ್ರೇಷನ್ ಥಿಯೇಟರು, ಏನೇನು ಸುವಿಧಾ ಬೇಕು ಒಂದು ಪ್ರಾ ಸರ್ಜರಿಗೆ ಆಗ್ಲಕ್ಕ, ಅದು ನಾವು ಪ್ರೊವೈಡ್ ಮಾಡ್ತಾ ಇದ್ದೇವೆ. This is a kind of charity work ಅಂತ ತಿಳ್ಕೊರಿ, but it is really helping people of North Karnataka. ಈಗ ಇನಿಷಿಯಲಿ ನಾವು ಇದು ಫಸ್ಟ್ ಮಿಷನ್ ಸ್ಮೈಲ್ ಮಾಡೋಕ್ಕಿಂತ ಮುಂಚೆ ನಾವು ಅನ್ಕೊಂಡಿದ್ದೇವೆ ನಮ್ಮ ಬೀದರ್ನಾಗ ಅಷ್ಟು ಪೇಷಂಟ್ ಇಲ್ಲ. ಯಾಕಂದ್ರೆ ನಮ್ದು ಒ ಪಿ ಡಿ ಸುಮಾರು ಒನ್ ಒನ್ ಫಿಫ್ಟಿ ಇರ್ತದೆ. ಬಟ್ ಸು ತುಂಬ ಕಡಿಮೆ ಪೇಷಂಟ್ಸ್ನ ನೋಡಿದೆವು. ಬಟ್ ಇದು ಫಸ್ಟ್ ಕ್ಯಾಂಪ್ ಮಾಡಿದ ನಂತರ we were surprise Ki there are n number of patients which are neglected and sitting in the periphery. ಅಂದ್ರೆ ಹೊರಗೆ ಕುಂತಿದ್ದಾರೆ, ಅವ್ರಿಗೆ ಈ ಸುವಿಧಾ ಸಿಗ್ತಾ ಇಲ್ಲ. ಮತ್ತು ಇದು ಸುವಿಧಾ ನೀವು ಅಕಸ್ಮಾತ್ ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ದುಡ್ಡು ಕೊಟ್ಟು ತಗೋಬೇಕಂದ್ರೆ ಒಂದು ಸಾಮಾನ್ಯ ವಿಲೇಜ್ ಪಾಪ್ಯುಲೇಷನ್ಗೆ ಸುಮಾರು ನಾಲ್ಕರಿಂದ ಐದು ಲಕ್ಷ, ಹತ್ತು ಲಕ್ಷ ಸುಮಾರು ಹೋಗ್ತದೆ. ಇದು ಚ ಒಳ್ಳೆ ಆಪರ್ಚುನಿಟಿ ಇರ್ತದೆ ಅಂಥ ಪೇಷಂಟ್ಸ್ಗೆ. ಅವರಿಗೆ ಫ್ರೀ ಆಫ್ ಕಾಸ್ಟು ಬರ್ಲಾಕ, ಹೋಗ್ಲಾಕ, ಊಟ ಮಾಡ್ಲಾಕ, ಸರ್ಜರಿ ತೊಗೊಳಕ ಇಷ್ಟು ಫೆಸಿಲಿಟಿ ಸಿಕ್ಕಿನ್ಕಿಂತ ದೊಡ್ಡ ಸೋಷಿಯಲ್ ವರ್ಕು ಯಾ ಚಾರಿಟಿ ವರ್ಕು ಯಾ ದೇವ್ರ ವರ್ಕ್ ಏನಂತೀರಲ್ಲ, ದೇವ್ರ ಹತ್ರ ಹೋಗೋದು, ಅದಕ್ಕಿಂತ ದೊಡ್ಡ ವರ್ಕ್ ನಂಗೆ ಇದು ಅನ್ನಿಸ್ತದೆ. So we are doing that thing. Probably ನಮ್ಮ ಬೀದರ್ ಮಂದಿ ಅಷ್ಟು ಆಶೀರ್ವಾದ ಕೊಟ್ಟರು ಅದು ನಮ್ಮದು ಸಹಕಾರ ಇರ್ಬೇಕಂತಂದಪ್ಲೆ ನಾನು ತಿಳಿಸ್ಬೇಕಂತ ಇದ್ದೀನಿ.
ಮುಂಬರುವ ದಿನದಲ್ಲಿ ಇದೇ ಮಿಷನ್.
ಸರ್, ಇದಕ್ಕೆ ಹೆಂಗಿದೆ ಸರ್, ನಾವು ಟ್ರೈ ಮಾಡ್ತಾ ಇದ್ದೆವು. Because ಇದಕ್ಕೆ ಒಂದು ಏನದ sir, it all needs a finance. ಯಾವುದು ಕೆಲಸ ಮಾಡ್ಬೇಕಂದ್ರೂ ಒಂದು ಫೈನಾನ್ಸ್ ಬೇಕು. ನಮ್ಮ ಸೈಡ್ಲಿಂತ ನಮ್ದು ಹಾಸ್ಪಿಟಲ್ ಸೆಟಪ್ ಇದೆ. ನಾವು ಒಂದು ಮೂರು ದಿವಸ ನಮ್ಮದು ಇಲ್ಲ ಅಂತ ತಿಳ್ಕೊಂಡು ನಾವು ಕೊಡ್ತಾ ಇದ್ದೇವೆ. ಬಟ್ ಸೇಮ್ ಪ್ರೊವಿಷನು ಅವರು ಮಿಷನ್ ಸ್ಮೈಲ್ದವ್ರಾಗಲಿ, ಇನ್ನು ದೊಡ್ಡ ದೊಡ್ಡ ಕಂಪ್ನಿದವ್ರಾಗಲಿ, ಅದ್ರ ಜೊತೆ ಸಹಕಾರ ಕೊಟ್ಟರು ನಾವು ಟ್ರೈ ಮಾಡ್ತೇವೆ ಸರ್ ಮುಂದೂ ತರ್ಲಕ್ಕ. ನಾವು ಲಾಸ್ಟ್ ಟೈಮ್ ನಿಮ್ಗೆ ಪ್ರಾಮಿಸ್ ಮಾಡಿದ್ದೇವೆ ಕಿ ನಾವು ನೆಕ್ಸ್ಟ್ ನೀವು ಆಗ್ತದ ಇಲ್ಲ ಅಂದ್ರೆ ಈ ಟೈಮ್ ನಾವು ಮತ್ತೊಂದು ತ- ತಂದು ನಿಮ್ಗೆ ಅಟ್ಲೀಸ್ಟ್ ನಾವು ಅಶ್ಯೂರಿಟಿ ಕೊಟ್ಟಿದ್ದೇವೆ ಕಿ ನಾವು ಹಳೆ ಪೇಷಂಟ್ಸ್ಗೆ ನಾವು ಮತ್ತೆ ರೀ ಟ್ರೀಟ್ಮೆಂಟ್ ಕಂಟಿನ್ಯೂಷನ್ ಮಾಡ್ತಾ ಇದ್ದೇವೆ. ನಮ್ಮ ಸೈಡ್ಲಿಂತ ನಮ್ಗೆ ಎಷ್ಟಾಯ್ತು ಅಷ್ಟು ನಾವು ಟ್ರೈ ಮಾಡ್ತಾ ಇದ್ದೇವೆ ಸರ್. ಮತ್ತು ಕಪಿಲ್ ಪಾಟೀಲ್ ಸರ್ ಹೇಳಿದ ಪ್ರಕಾರ ಮುಂದೆ ನಾವು ಒಂದು ಫೌಂಡೇಶನ್ ಸೆಂಟ್ರೇ ಟ್ರೈ ಮಾಡ್ಬೇಕಂತ ಇದ್ದೆವು.
ಅದು ಆಯ್ತಂದ್ರು ಎಲ್ಲರೂ ಡೈಲಿ ಬೇಸಿಸ್ನಾಗೂ ಸ್ವಲ್ಪ ಒಂದು fifteen days twenty days one ಮಂತ್ಗೆ ಏನು ಪೇಷಂಟ್ಸ್ ಕಲೆಕ್ಟ್ ಆಗ್ತಾವೋ ಅವ್ರಿಗೆ ಫ್ರೀ ಆಫ್ ಬೇಸಿಸ್ ಅವ್ರ ಪ್ರಕಾರ ಚಾರಿಟಿ ಬೇಸಿಸ್ ಮಾಡೋದು ಸರ್.
ಇದು ಮಿಷನ್ ಸ್ಮೈಲ್ ಅವ್ರನ್ನ ನೀವು ಹುಡುಕಿರೋದಾ ಅಥವಾ ನಿಮ್ಮನ್ನ ಅವ್ರು ಆಯ್ಕೆ ಮಾಡಿರೋದಾ?
ಸರ್ ಸರ್ ಇದು ಮೊದಲು ಅವರು ಹೈದರಾಬಾದ್ ಕರ್ನಾಟಕ ರೀಜನ್ನಲ್ಲಿ ಫಸ್ಟ್ ಗುಲ್ಬರ್ಗಾದಲ್ಲಿ ಮಾಡ್ತಾಯಿದ್ರು. ನಾವು ಅಂದ್ಕೊಂಡು ಬೀದರ್ಗೆ ಯಾವಾಗಲೂ ಏನೂ ಫೆಸಿಲಿಟಿ ಸಿಗಂಗಿಲ್ಲ. ಸೊ ಒಂದು ಆಪರ್ಚುನಿಟಿ ಅವರಿಗೆ ಕಪಿಲ್ ಪಾಟೀಲ್ ಸು ಸರ್ ಥ್ರೂ ಬಂದಿದ್ದಾರೆ. ಅವ್ರು ಏನು ಮಾಡಿದ್ದಾರೆ ಸರ್, ಅವ್ರು he has been to that charity work, he has been into that surgical field. ಅವ್ರು ಅಲ್ಲಿ ಮಾಡಿದಾಗ ಅವ್ರಿಗೆ ಅನಿಸ್ತು ನಮ್ಮ ಬೀದರ್ನಲ್ಲೂ ಮಾಡ್ಬೋದು ಅಂತಂದಪ್ಲೆ. ಸರ್ ಅವರು ಈ ಥಿಂಗ್ ನಂಗೆ ನನ್ನ ಹತ್ರ ಬಂದು ನನ್ನ ಆತ್ಮೀಯರು ಅದಾರ ಅವರು. ಅವ್ರಂದ್ರು ಸಂತೋಷ್ ನಾವು ಇದು ಮಾಡೋಣ ಒಂದ್ಸತಿ ಬೀದರ್ಗೆ ಹೆಲ್ಪ್ ಆಗ್ತಂದ್ರೆ ನಂಗೆ ಅನ್ನಿಸ್ತು ಒಂದು ಒಳ್ಳೆ ಕಾರ್ಯಕ್ರಮ ಇದೆ. ಸೊ ಇದಕ್ಕೆ ಇದ್ರಲಿಂತ ಫೈನಾನ್ಸ್ಗಿಂತ ಜಾಸ್ತಿ ನಮ್ಗೆ ಆಶೀರ್ವಾದ ಜಾಸ್ತಿ ಸಿಗ್ತದೋ, ಇದಕ್ಕಿಂತ ದೊಡ್ಡ ವಿಷಯ ಏನು ಇರಬಾರ್ದು ಅಂತ ತಿಳ್ಕೊಂಡು ನಾವು ಎಸ್ ಅಂದಿದ್ದೆವು. ಫಸ್ಟ್ ಟೈಮ್ನು ಎಸ್ ಅಂದಿದ್ದೆವು, ಸೆಕೆಂಡ್ ಟೈಮ್ನು ಸರ್ ಅಂದಿದ ಮೇಲೆ ಎಸ್ ಅಂದಿದ್ದೆವು. ಇದು ಈ ಈ ಪ್ರೆಸೆಂಟ್ ಸ್ಟೇಜ್ನಾಗ ಇದು ನಡೀತಾ ಇದೆ madam. Yes sir.
Vasu Hospital. As Santosh sir ಹೇಳಿದಾರೆ, ಇದು ಒಂದು ಗೋಲ್ಡನ್ ಅಪಾರ್ಚುನಿಟಿ ನಮ್ದು ಎಲ್ಲ ಬಡವರಿಗೆ. ಆ, ಇಲ್ಲೆಲ್ಲ ಸುವಿಧಾ ಸಿಗ್ತಿದೆ. ತಾವೆಲ್ಲರೂ ಬಂದು ಇದು ಯುಟಿಲೈಸ್ ಮಾಡ್ಕೋಬೇಕನ್ನೋದು ಒಂದೇ ರಿಕ್ವೆಸ್ಟ್ ನಂದು. Thank you.
ನಾ doctor Kapil Patil, consultant, Vasu Hospital, by profession maxillofacial surgeon ಇದ್ದೀನಿ. ನಾವು with help of Mission Smile ಮತ್ತು ಮುತ್ತೂಟ್ ಫೈನಾನ್ಸ್ಲಿಂದ ಇನ್ ಅಸೋಸಿಯೇಷನ್ ವಾಸು ಹಾಸ್ಪಿಟಲ್ ಅಸೋಸಿಯೇಷನ್ಲಿಂದ cleft lip and palate camp ಮಾಡ್ತಾ ಇದ್ದೀವಿ. ಇವತ್ತು ಸ್ಕ್ರೀನಿಂಗ್ ಡೇ ಇದೆ ಗೊತ್ತಾ. ಎಲ್ಲ ಪೇಷಂಟ್ ಈ ಆಲ್ರೆಡಿ ಹಂಡ್ರೆಡ್ ಪೇಷಂಟ್ಸ್ ಎನ್ರೋಲ್ ಆಗಿದ್ದಾರೆ. ಅವ್ರದ್ದೆಲ್ಲ ಸ್ಕ್ರೀನಿಂಗ್ ಮಾಡ್ತೀವಿ. ಅವ್ರ ಬ್ಲಡ್ ಇನ್ವೆಸ್ಟಿಗೇಷನು, ಅವ್ರ ಕಾರ್ಡಿಯಾಕ್ ಚೆಕಪ್ಪು, ಅವ್ರ ಅನೆಸ್ಥೆಟಿಕ್ ಚೆಕಪ್ಪು, ಅವ್ರ ಪಿಡಿಯಾಟ್ರಿಕ್ ಚೆಕಪ್ಪು ಮತ್ತು ಸರ್ಜಿಕಲ್ ಚೆಕಪ್ ಮಾಡಿ ಅವ್ರ ಫಿಟ್ನೆಸ್ ತಗೊಂಡು ನೆಕ್ಸ್ಟ್ ಬರೋ ಮೂರು ದಿನಗಳಲ್ಲಿ ಅವ್ರಿಗೆ ಸ್ಲಾಟ್ ಕಟ್ಟಿ ಆ ಸ್ಲಾಟಲ್ಲಿ ಅವ್ರಿಗೆ ಆಪ್ರೇಷನ್ ಮಾಡ್ತಿದ್ವಿ ಫ್ರೀ ಆಫ್ ಕಾಸ್ಟಲ್ಲಿ. ಸೊ ಅವ್ರು ಬರೋದು, ಹೋಗೋದು, ಅವ್ರು ಇರೋದು ಮತ್ತು ಅವ್ರದ್ದು travelling expenses, stay, medicine, surgery ಎಲ್ಲ ಫ್ರೀಯಾಗಿ ಮಾಡ್ತಾ ಇದ್ವಿ. ಸೊ ಇದರಲ್ಲಿ ಮಿಷನ್ ಸ್ಮೈಲ್ ಒಂದು ದೊಡ್ಡ ಪಾತ್ರ ತಗೊಂಡಿದೆ. ಅವರು ಮುತ್ತೋಡ್ಲಿಂದ ಫೈನಾನ್ಸ್ ತಗೊಂಡು ನಮ್ಮ ಬೀದರದ ಪ್ರಸಿದ್ಧ ಹಾಸ್ಪಿಟಲ್ ವಾಸು ಹಾಸ್ಪಿಟಲ್ ಅವರ ಸರಿ ಟೈಅಪ್ ಮಾಡಿ ಈ ಸರ್ಜರಿಯ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇದು ಸೆಕೆಂಡ್ ಟೈಮ್ ಬೀದರಲ್ಲಿ ಆಗ್ತಾ ಇದೆ. ಆರು ತಿಂಗಳ ಮೊದಲ ಫೆಬ್ರವರಿ ಮಾರ್ಚಲ್ಲಿ ಸೇಮ್ ಮಿಷನ್ ಸ್ಮೈಲ್ ಅವ್ರು ಸರಿ ಟೈಅಪ್ ಮಾಡಿ ವಾಸು hospital already sixty one surgeries operate ಮಾಡಿದ್ದೀವಿ. ಸೊ ಸೇಮ್ ಅದಕ್ಕಿಂತ ಹೆಚ್ಚಿಗೆ ಮಾಡ್ಬೇಕಂತ ನಮ್ಮ ಉದ್ದೇಶ ಇದೆ ಇದೆ ಈ ಸ ಈ ಸಲ ಮುಂದೆ ಬರುವ ದಿನಗಳಲ್ಲಿ ಇಲ್ಲೇ cleft lip palate surgery centre ತೆಗಿಬೇಕಂತ ನಮ್ಮ ಇಚ್ಛೆ ಇದೆ. ಸೊ ಅದರಲ್ಲಿ ಮಿಷನ್ ಸ್ಮೈಲು ಮತ್ತು ಬೇರೆ ಫೈನಾನ್ಷಿಯಲ್ ಗ್ರೂಪ್ಸ್ ಯಾರು ಹೆಲ್ಪ್ ಮಾಡಿದ್ರೆ ನಮಗೂ ಒಳ್ಳೆ ಇರ್ತದೆ, ಹಾಸ್ಪಿಟ್ಲು ಮುಂದೆ ಹೋಗಿ ಮಾಡ್ಬೋದು. ಸೊ ಎಲ್ಲ ಬೀದರ್ ಜನರೇ, ಆ, ಇದು ಒಂದು ನಮ್ದು ವಿನಂತಿ ಏನಿದೆ ಅಂದ್ರೆ, ಇಂಥ ಪೇಷಂಟ್ಗಳು ಎಲ್ಲೂ ನಿಮಗೆ ಇದ್ರ ನೀವು ಒಂದು ವಾಸು ಹಾಸ್ಪಿಟಲ್ ಅಡ್ರೆಸ್ ಕೊಡ್ಬೋದು ಕಿ ಇಲ್ಲ ಆಪರೇಷನ್ ಆಗ್ತಂತ. ಮೊದಲೆಲ್ಲ ಪೇಷಂಟ್ಸು ಬ್ಯಾಂಗ್ಳೂರು, ಹೈದ್ರಾಬಾದು, ಬೆಳಗಾವ್ ಹೋಗ್ತಾ ಇದ್ರು. ಸೊ ಎಲ್ಲ ಆಪರೇಷನ್ ಅವ್ರ ಮನೆ ಬಲ್ಲಿ ಅವ್ರ ಮನೆಗೆ ಹೋಗಿ ಅವ್ರಿಗೆ ಕರ್ಕೊಂಡು ಬಂದು ನಾವು ಮಾಡ್ತಾ ಇದ್ವಿ. ಸೊ ನಮ್ದು ಏನೂ ಸ್ವಾರ್ಥ ಇಲ್ಲ. ನಾವು ನಮ್ದು ಟೈಮ್ ಎಲ್ಲ ಹಾಸ್ಪಿಟಲ್ ಟೈಮ್ ತೆಗ್ದು, ನಮ್ಮ ಪ್ರೊಫೆಷನ್ ಟೈಮ್ ತೆಗ್ದು, ಪೀಡಿಯಾಟ್ರಿಷನ್ಸು, ಅನೆಸ್ಥೆಟಿಸ್ಟು, ಮೂರು ಇಂಡಿಯಾಲಿಂದ ಬಂದಿದ್ದಾರೆ. ನಾಲ್ಕು, ಒಂದು ಪ್ಲಾಸ್ಟಿಕ್ ಸರ್ಜನು, ಮೂರು ಮ್ಯಾಕ್ಸಿಲೋಫೇಶಿಯಲ್ ಸರ್ಜನು, ನಾಲ್ಕು ಅನೆಸ್ಥೆಟಿಸ್ಟು, ನರ್ಸಿಂಗ್ ಸ್ಟಾಫು ಇಬ್ಬರು ಯು ಕೆಲಿಂದ, ಆಮೇಲೆ ಇಂಗ್ಲೆಂಡ್ಲಿಂದ ಬಂದಿದ್ದಾರೆ, ಇಬ್ಬರು ಸಿಂಗಾಪುರ್ಲಿಂದ ಬಂದಿದ್ದಾರೆ. ಸೊ ಅಷ್ಟು ಪ್ರಭಾವಿ ಆಗಿ ಮಿಷನ್ ಸ್ಮೈಲ್ ಕೆಲಸ ಮಾಡ್ತದೆ. ಸೊ ಇವ್ರು ಅವ್ರದ್ದು ಭಾಳ ದೊಡ್ಡ ನೆಟ್ವರ್ಕ್ ಇದೆ. ಸೊ ಅದ್ರದ್ದು ನಾವು ಬೀದರ್ ಮಂದಿ ಅದ್ರದ್ದು ಯೂಸ್ ತಗೋಬೇಕು, ಸಹಾಯ ತಗೋಬೇಕು, ಅವ್ರದ್ದು ಹೆಲ್ಪ್ ತಗೋಬೇಕು. ನಾವು ನಮ್ಮ ಬಡ ಜನರಿಗೆ, ಮೋಸ್ಟ್ ಆಫ್ the ಇವು ಕೇಸಸ್ ಎಲ್ಲ ಬಡ ಜನರಿಗೆ ಭಾಳಷ್ಟು ಇರ್ತಾವೆ, ಏನೋ ನ್ಯೂಟ್ರಿಷನಲ್ ಡಿಫಿಷಿಯಂಟ್ ಆಗಿ ಇದು ಆಗಿ. ಸೊ ಅಂಥ ಜನರಿಗೆ ತಿಳಿಸ್ಬೇಕು, ಇದು ಆಪರೇಷನ್ನು ಬೀದರಲ್ಲೇ ಆಗ್ತದೆ ಮುಂದಿನ ಬರಗಳ ದಿನಗಳಲ್ಲಿ. ಸೊ ಅವನ್ನ ಒಂದು ಕ್ಲೆಫ್ಟ್ ಸೆಂಟರ್ ತೆಗಿಬೇಕಂತ ಇಚ್ಛೆ ಇದೆ. ಸೊ ಎಲ್ಲ ಮೀಡಿಯಾ ಕರ್ಮಿಯ ಧನ್ಯವಾದಗಳು. ಸೊ ನಮ್ಮ ಮೆಸೇಜು ಮಂದಿ ಮುಟ್ಟಿಸ್ಲಾಕ ಧನ್ಯವಾದಗಳು
ಬಹುತೇಕ ನಾವು ನೋಡ್ದಲ್ಲ.
ಮೇಡಮ್.
ಅಂದ್ರೆ ಏನ್ ರೀಸನ್ ಇರ್ಬೋದು?
ಸೊ ರೀಸನ್ ಏನೂ ಇಲ್ಲ, ಇದ್ರಾಗ ಏನದ, ನಮ್ಮ ಬಾಡಿ ಯಾವಾಗೂ ಎರಡು ಪಾರ್ಟಲ್ಲಿ ಡೆವಲಪ್ ಆಗ್ತದ. ಸೊ ಡೆವಲಪ್ ಆಗೋ ಟೈಮಿನಾಗ ಯಾವಾಗ ಫ್ಯೂಷನ್ ಆಗ್ತದೆ, ಅಲ್ಲಿ ಬಂದು ಜುಡಾಸ್ತದಲ್ಲ, ಆ ಪಾರ್ಟಲ್ಲಿ ಈ ಲಿಪ್ಪಲ್ಲಿ ಜುಡಾಸೋದಿಲ್ಲ ಅಷ್ಟೇ, ಬೇರೆ ಏನೂ ಡಿಫೆಕ್ಟ್ ಇಲ್ಲ. ಕೆಲವು ಡಿಫೆಕ್ಟ್ಸ್ ಇರ್ತಾವ ಸಿಂಡ್ರೋಮಿಕ್ ಕೇಸಸ್ ಅಲ್ಲಿ, but naturally ninety five percent ಮಂದಿ ಡಿಫೆಕ್ಟ್ ಏನೂ ಇರಲ್ಲ. ಬಟ್ ಅಲ್ಲಿ ಜಾಯಿಂಟ್ ಆಗಲ್ಲ, ಜಾಯಿಂಟ್ ಆಗ್ಲಾರ ಕಡೆಯಿಂದ ಇದು ಡಿಫಾರ್ಮಿಟಿ ಬರ್ತದೆ.
ಸರ್, ಇಲ್ಲಿ ಗಂಟ ಎಷ್ಟು ಜನರು ನೋಂದಣಿ ಮಾಡ್ಕೊಂಡ್ರು?
ನೂರು ಮಂದಿ ನೋಂದಣಿ ಮಾಡ್ಕೊಂಡಿದ್ದಾರೆ.
ಅವ್ರ ಮಂದಿಯಲ್ಲಿ ಎಷ್ಟು ಜನ ಆಪರೇಷನ್ ಆಗ್ಬೋದು?
ಮಿನಿಮಮ್ ಸಿಕ್ಸ್ಟಿ ಸರ್ಜರೀಸ್ ಅರ ಆಗ್ತಾವ. ಕೆಲವು ಪೇಷಂಟಿಗೆ ಇನ್ನ ಟೈಮ್ ಅದ, ಕೆಲವು ಮಂದಿ ಫೈವ್ ಇಯರ್ಸ್ ಅದ ಬಂದಿದಾರ, ಅವ್ರ ಸರ್ಜರಿ ಕೆಲವು ಏಟ್ ಇಯರ್ಸ್ ನೈನ್ ಇಯರ್ಸಿಗೆ ಸ್ಟೆಪ್ ವೈಸ್ ಸರ್ಜರಿ ಅದ. ಫಸ್ಟ್ ಬೇಸಿಕ್ ಸರ್ಜರಿ ನಾಲ್ಕನೇ ತಿಂಗಳಿಗೆ ಮಾಡ್ತೀವಿ, ತುಟಿದ ಸೀಳು ತುಟಿ ಇದ್ದಿಂದು, ಸೀಳು ಅಂಗಳ ಇದ್ದಿಂದ ಒಂದು ವರ್ಷಿಗೆ ಮಾಡ್ತೀವಿ. ಸೊ ವಸುಡು ಏನೋ ಅಲ್ಲಿ ಡಿಫೆಕ್ಟ್ ಇತ್ತಂದ್ರೆ ಅದು ಎಂಟು ವರ್ಷ ಒಂಬತ್ತು ವರ್ಷಕ್ಕೆ ಮಾಡ್ತೀವಿ. ಹಲ್ಲಿನ ಟ್ರೀಟ್ಮೆಂಟು ಹನ್ನೊಂದು ಹನ್ನೆರಡು ವರ್ಷಲಿಂದ ಸ್ಟಾರ್ಟ್ ಮಾಡ್ತೀವಿ. ಮೂಗಿಂದ ಡಿಫೆಕ್ಟ್ ಇತ್ತಂದ್ರೆ ಹದಿನೈದು ವರ್ಷ ಹದಿನಾರು ವರ್ಷಕ್ಕೆ ಮಾಡ್ತೀವಿ.
ಸರ್, ಯಾವ್ಯಾವ ಜಿಲ್ಲೆಯಿಂದ ಜನರು ಇಲ್ಲಿಗೆ ಬಂದಿದ್ದಾರೆ?
ಈ ಕ್ಯಾಂಪಲ್ಲಿ ಬೀದರಿಂದ, ಗುಲ್ಬರ್ಗಾಲಿಂದ, ರಾಯಚೂರ್ಲಿಂದ, ಬಿಜಾಪುರ್ಲಿಂದ, ಈ ನಾಲ್ಕು ಜಿಲ್ಲೆಲಿಂದ, ಕೊಪ್ಪಳದಿಂದ, ಯಾದಗಿರ್ಲಿಂದ ಬಂದಿದ್ದಾರೆ.
ಅಂದ್ರೆ ಇದು ಕಲಬುರಗಿ, ಯಾದಗಿರಿ ಬೇರೆ ಎಲ್ಲೂ ಈ ರೀತಿ ಟ್ರೀಟ್ಮೆಂಟ್ ಇಲ್ಲ ಸರ್, ಇದು ಸೀಳು ತುಟಿ ಸಲುವಾಗಿ?
ಟ್ರೀಟ್ಮೆಂಟ್ ಇದು ಯೂಶಲಿ ಕ್ಯಾಂಪಲ್ಲೇ ಮಾಡ್ತಾರ.
ಕ್ಯಾಂಪ್.
ಸೊ ಅದೇ ನಾವು ಒಂದು ಸೆಂಟರ್ ತೆಗಿಬೇಕಂತ ನಮ್ಮ ಇಚ್ಛೆ ಇದೆ.
Thank you.
आपके कैंप के बारे में
हाँ जी,
आपके आपके जो कैंप है ना।
आज का कैंप जो कैंप चल रहा है ना, उसके बारे में।
मैं आपको मिशन स्माइल के बारे में और पार्टनरशिप के बारे में बताऊंगा। मेरा नाम दिलीप पांडे है, मैं डायरेक्टर पार्टनरशिप हूँ मिशन स्माइल का। हम लोग बिदर में आए हैं अपना कर्नाटका में आठवां मिशन करने के लिए। इसके पहले हमने छः मिशन किए हैं गुलबर्गा में, एक किया है हुबली में, और ये हमारा मुथूट के साथ में आठवां मिशन है बिदर में। मुथूट की हमारी पार्टनरशिप जो है, कोई भी चैरिटी का काम अगर हम करते हैं उसके लिए हमको फाइनेंस की ज़रूरत पड़ती है और हमको पेशेंट को पहुंचने की ज़रूरत पड़ती है। मुथूट की हमारी पार्टनरशिप पिछले दस साल से चल रही है। इन दस सालों में हमने बारह स्टेट्स में काम किया है। हमने इक्यावन मिशंस किए हैं मुथूट के साथ में और तीन हज़ार चालीस पेशेंट्स की सर्जरी हम अभी तक कर चुके हैं।
मुथूट की पार्टनरशिप का एक बहुत बड़ा हमको एडवांटेज ये है कि मुथूट की जो ब्रांच की टीम है, वो खुद फील्ड में जाके पेशेंट्स को गांव में जाके ढूंढती है, पेशेंट कहाँ है, पेशेंट को लेके आती है, पेशेंट्स को देखती है हॉस्पिटल में। Because हम तो बाहर से आते हैं, जो लोकल लोग रहने वाले हैं पेशेंट उनको ज़्यादा मानेंगे, उनकी बात को ज़्यादा ट्रस्ट करेंगे, बाहर से आने वाले को तो उतना नहीं जानेंगे। तो इसलिए मुथूट की जो फील्ड टीम है उसका हम लोगों के लिए बहुत बड़ा सहयोग है। और अभी पिछले एक महीने से वो अपना दिन में ऑफिस का काम करते हैं, सैटरडे संडे को फील्ड में जाके मिशन स्माइल के लिए वॉलंटियर करते हैं। उसकी वजह से आज हमारे पास में एक सौ सात पेशेंट ऑलरेडी आ चुके हैं और
ಬೀದರ್ के, जो कि बीदर के।
ये पूरा नॉर्थ कर्नाटका से पेशेंट्स आए हैं, बहुत दूर से आए हैं, रायचूर से आए हैं, बीदर से आए हैं, गुलबर्गा से आए हैं, तीन तीन चार चार सौ किलोमीटर की दूरी से आए हैं। वो क्यों आते हैं हमारे पास में? उनको ये मानना है उनका कि जो हमारी मेडिकल टीम है, जो क्लेफ्ट सर्जरी में एक्सपर्ट है, सारे देश में काम करती है, वो अच्छा काम करते हैं। उन्होंने देखा कि गुलबर्गा गुलबर्गा में जो काम हुआ था वो बहुत अच्छा हुआ था। पेशेंट जिनके बच्चों का सर्जरी हुआ था, उन्होंने जाके जब अपने गांव में बताया कि किस तरीके से हमको देखभाल करते हैं, हमको जब वो कहते हैं कि फ्री ऑफ कॉस्ट है, उसका मतलब क्या हुआ, जब वो घर से निकलते हैं तब से लेके वापस जब तक घर नहीं चले जाते हैं तब तक उनका पूरा आना जाना, रहना, खाना, दवाई, सर्जन की फीस सारा मुथूट पापाचान ग्रुप हमको देता है। और सबसे बड़ी चीज़ ये है, बीदर में हमको वासु हॉस्पिटल से पार्टनरशिप मिली है। वासु हॉस्पिटल बीदर का बहुत मशहूर हॉस्पिटल है और हमको बहुत सहयोग देते हैं। बगैर इस सहयोग के हम ये काम नहीं कर सकते हैं। और हम उस पेशेंट ग्रुप के लिए काम करते हैं जो अपने आप में ऐसी सर्जरी नहीं करा सकते हैं। अगर आप किसी प्राइवेट हॉस्पिटल में जाके अगर क्लेफ्ट लिप की सर्जरी कराना चाहेंगे तो कम से कम एक लाख रुपए का खर्चा उसका आता है। और अगर क्लेफ्ट पैलेट की आप सर्जरी कराएंगे तो कभी कभी डेढ़ लाख खर्चा भी हो जाता है। तो ये जो पेशेंट ग्रुप है ये अफोर्ड नहीं कर सकता है इतना खर्चा करना। तो हम लोग इसलिए उनको ये मौका देते हैं कि फ्री ऑफ कॉस्ट सर्जरी उनके बच्चों की हो जाए, जिससे कि उनके बच्चों की पूरी ज़िंदगी बदल जाती है और आगे चल के वो आपके हमारी तरह काम कर सकते हैं, ज़िंदगी बिता सकते हैं और खुश रह सकते हैं। Thank you. मेरा नाम Dilip Pandey, director partnerships, Mission Smile.